ಇದು ಒಂದೇ ಸಂದೇಶ ನೋಡ್ರಿ, ಇಲ್ಲಿ ಕಾಣದ ಕೈಗಳು ಬಹಳ ಕೆಲಸ ಮಾಡ್ತಾವ, ಅದು ಆಗಬಾರದು ಅಂತ ನಾವು ವಿನಂತಿ ಮಾಡ್ಕೊಳಕತ್ತೇವೆ. ಕೈ ಮುಗಿದು ಹೇಳ್ತೇವೆ ಸರ್, ಕಾಂಗ್ರೆಸ್ ಪಾರ್ಟಿ ಬಣ್ಣ ಹಾಕಿಸ್ರಿ. ಅಭಿಪ್ರಾಯ ಇದ್ರಂದ್ರೆ ಇವತ್ತು ಲೀಡರ್ ಬರ್ತಾರ, ಸಾವಕಾಶಗೆ ಅವ್ರಿಂದ ಕೈ ಮುಗಿದು ನಮ್ಮ ಅಭಿಪ್ರಾಯ ತಿಳಿಸೋಣ, ತಪ್ಪೇನ್ ಸರ್? ಅವ್ರು ದೊಡ್ಡವರಿದ್ದಾರ, ಅವ್ರು ನಿರ್ಣಯ ಮಾಡ್ಲಿ. ಆ ಮಾಡಿಂದ ನನಗೇನ್ ಟಿಕೆಟ್ ಕೊಡೋದಿಲ್ಲ, ಸೋಮಣ್ಣ ಬೇವಿನ ಮರದ ಅಂತೇಳಿ ಪಠಾಣ್ ಅಂತ ಕೊಡೋದಿಲ್ಲ, ಇನ್ನೊಬ್ಬರಿಗೆ ಕೊಡೋದಿಲ್ಲ. ನೀವೇನ್ ನಿರ್ಣಯ ಮಾಡ್ತೀರಿ, ನಿಮ್ ಸರ್ವೆ ಏನೈತಿ ಅದ್ರ ಪ್ರಕಾರ ಟಿಕೆಟ್ ಕೊಡ್ತೀರಿ. ಟಿಕೆಟ್ ಕೊಟ್ಟರೆ ಶಿರಸಾ ವಹಿಸಿ ಸಲ್ಯೂಟ್ ಹೊಡೆದು ನಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಿ ನಾವು ಇಲೆಕ್ಷನ್ ಮಾಡ್ತೇವೆ.
ಸರ್, ನೀವು
ನಮ್ದು ಇದೇ ಒಂದು ಅಭಿಪ್ರಾಯ. ಇವತ್ತು ಕರೆದ್ರು ಇದೇ ಅಭಿಪ್ರಾಯ, ಇನ್ನು 10 ಸಲ ಕರೆದ್ರು ಇದೇ ಅಭಿಪ್ರಾಯ. ಟಿಕೆಟ್ ಕೊಟ್ಟ ದಿವಸ ನಮ್ಮ ಮನಸ್ಸಿನಾಗಿನ ನಮ್ಮ ಮಕ ಏನದಾವಲ್ಲ, ಇವು ಎತ್ತಾಗನೂ ಕಿಂಚಿತ್ತು ಸಣ್ಣದಾಗಲ್ಲ. ಇವತ್ತೂ ಅದನ್ನ ಹೇಳೇವಿ, ಹಿಂದೂ ಅದನ್ನ ಹೇಳ್ತೇವೆ, ಮುಂದೂ ಅದನ್ನ ಹೇಳ್ತೇವೆ ಸರ್.
ಸರ್, ಇವತ್ತು ನೀವು ಒಬ್ಬ ಪಾರ್ಟಿ ಅಬ್ಸರ್ವರ್ ಆಗಿ ಬಂದಿರಿ. ಯಾಕೆ ನೀವು ಬ್ಲಾಕ್ ಅಧ್ಯಕ್ಷರಿಗೆ ಕೇಳ್ತೀರಿ? ಯಾಕೆ ನೀವು ಡಿಫಿಟೆಡ್ ಕ್ಯಾಂಡಿಡೇಟ್ಗೆ ಕೇಳ್ತೀರಿ? ಯಾಕೆ ಜಿಲ್ಲಾ ಅಧ್ಯಕ್ಷರಿಗೆ ಕೇಳ್ತೀರಿ ನೀವು?
ಹಿಂದಕ್ಕೆ ಹಿಂದಕ್ಕೆ ಹಿಂದಕ್ಕೆ.
ಸಿದ್ಧಾಂತ.
ಸ್ವಲ್ಪ ಹಿಂದಕ್ಕೆ.
ಈಗ ನಾ ಡಿಫಿಟೆಡ್ ಕ್ಯಾಂಡಿಡೇಟ್ ನನ್ ಕೇಳ್ತೀರಿ, ನಾಳೆ ಮತ್ತೊಬ್ಬ MLA ಆಗ್ಬೋದು, ಮತ್ತೊಬ್ಬ ಡಿಫಿಟೆಡ್ ಆಗ್ಬೋದು, ಅವ್ನು ಕೇಳ್ತೀರಿ.
ಸ್ವಲ್ಪ ಹಿಂದಕ್ಕೆ. ಹಿಂದಕ್ಕೆ ಹಿಂದಕ್ಕೆ ಬರ್ರಿ.
ಈ ಹಿಂದೆ ಯಾರಿದ್ರು ಅವ್ರು ಕೇಳ್ತೀರಿ. ಯಾಕೆ ನಮ್ಮ ಲೆಟರ್ ಮೇಲೆ ನಾಮಿನೇಟ್, ನಮ್ಮ ಲೆಟರ್ ಮೇಲೆ ಎಲ್ಲ ಸರ್ಕಾರ ಮಾಡ್ತೈತಿ? ಯಾಸಿರ್ ಪಠಾಣ್ ಏನ್ ದೊಡ್ಡ ಜೀವನ ಅಂತಲ್ಲ, ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಅಂತ ಕೇಳ್ತೀರಿ. ಅವನ್ನ ಕೇಳ್ತೀರಿ ಅಂತ ಹೇಳಿ ನಿಮ್ಗೆ ಪ್ರಶ್ನೆ ಮಾಡಿದ್ರೆ ಇದು ತಪ್ಪು. ಅದು ಅವರಿಗೆ ಪಕ್ಷದ ಸಿದ್ಧಾಂತದ ಬಗ್ಗೆ ಮಾಹಿತಿ.
ಏ, ಯಾರು ವಿಡಿಯೋ ಮಾಡತ್ತಿರೋದು?
ಮೀಡಿಯಾದಾರ ತೋರ್ಸಿ.
ಮೀಡಿಯಾ ಸರ್, ಓನ್ಲಿ ಫೋಟೋ ತಗೋರ.
ಆಯ್ತು ತೋರ್ಸಿ.
ಇಲ್ಲೇ ಅದಾರಲ್ಲ ಅಧ್ಯಕ್ಷರು, ಇಲ್ಲೇ ಅದಾರ.
ಏ, ಯಾರು ವಿಡಿಯೋ ಮಾಡತ್ತಿರೋದು?
ಮೀಡಿಯಾದಾರ ತೋರ್ಸಿ.
ಮೀಡಿಯಾ ಸರ್, ಓನ್ಲಿ ಫೋಟೋ ತಗೋರ.
ಆಯ್ತು ತೋರ್ಸಿ.
ಇಲ್ಲೇ ಅದಾರಲ್ಲ ಅಧ್ಯಕ್ಷರು, ಇಲ್ಲೇ ಅದಾರ. ಇಲ್ಲೇ ಅದಾರ ನೋಡಿ ಅಧ್ಯಕ್ಷ.
ಇದು ಹೊಸ ಸಂದೇಶ.
ಇದು ಒಂದೇ ಸಂದೇಶ ನೋಡ್ರಿ, ಇಲ್ಲಿ ಕಾಣದ ಕೈಗಳು ಬಹಳ ಕೆಲಸ ಮಾಡ್ತಾವ, ಅದು ಆಗಬಾರದು ಅಂತ ನಾವು ವಿನಂತಿ ಮಾಡ್ಕೊಳಕತ್ತೇವೆ. ಕೈ ಮುಗಿದು ಹೇಳ್ತೇವೆ ಸರ್, ಕಾಂಗ್ರೆಸ್ ಪಾರ್ಟಿ ಬಣ್ಣ ಹಾಕಿಸ್ರಿ.
ಸರ್.
ಅಭಿಪ್ರಾಯ ಇದ್ರ ಇವತ್ತು ಲೀಡರ್ ಬರ್ತಾರ, ಸಾವಕಾಶಾಗಿ ಅವ್ರಿಂದ ಕೈ ಮುಗಿದು ನಮ್ಮ ಅಭಿಪ್ರಾಯ ತಿಳಿಸೋಣ, ತಪ್ಪೇನ್ ಸರ್? ಅವ್ರು ದೊಡ್ಡವರಿದ್ದಾರ, ಅವ್ರು ನಿರ್ಣಯ ಮಾಡಲಿ. ಆ ಮಾಡಿಂದ ನನಗೇನ್ ಟಿಕೆಟ್ ಕೊಡೋದಿಲ್ಲ, ಸೋಮಣ್ಣ ಬೇವಿನ ಮರದ ಅಂತೇಳಿ ಪಠಾಣ್ ಅಂತ ಕೊಡೋದಿಲ್ಲ, ಇನ್ನೊಬ್ಬರಿಗೆ ಕೊಡೋದಿಲ್ಲ. ನೀವೇನ್ ನಿರ್ಣಯ ಮಾಡ್ತೀರಿ, ನಿಮ್ ಸರ್ವೆ ಏನೈತಿ ಅದ್ರ ಪ್ರಕಾರ ಟಿಕೆಟ್ ಕೊಡ್ತೀರಿ. ಟಿಕೆಟ್ ಕೊಟ್ಟರೆ ಶಿರಸಾ ವಹಿಸಿ ಸಲ್ಯೂಟ್ ಹೊಡೆದು ನಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಿ ನಾವು ಎಲೆಕ್ಷನ್ ಮಾಡ್ತೇವೆ.
ಸರ್, ನೀವು
ನಮ್ದು ಇದೇ ಒಂದು ಅಭಿಪ್ರಾಯ. ಇವತ್ತು ಕರೆದ್ರು ಇದೇ ಅಭಿಪ್ರಾಯ, ಇನ್ನು 10 ಸಲ ಕರೆದ್ರು ಇದೇ ಅಭಿಪ್ರಾಯ. ಟಿಕೆಟ್ ಕೊಟ್ಟ ದಿವಸ ನಮ್ಮ ಮನಸ್ಸಿನಾಗಿನ ನಮ್ಮ ಮಕ ಏನದಾವಲ್ಲ, ಇವು ಎತ್ತಾಗನೂ ಕಿಂಚಿತ್ತು ಸಣ್ಣದಾಗಲ್ಲ. ಇವತ್ತೂ ಅದನ್ನ ಹೇಳವಿ, ಹಿಂದೂ ಅದನ್ನ ಹೇಳ್ತೇವೆ, ಮುಂದೂ ಅದನ್ನ ಹೇಳ್ತೇವೆ ಸರ್.
ಸರ, ಇವತ್ತ ನೀವು ಒಬ್ಬ ಪಾರ್ಟಿ ಅಬ್ಸರ್ವರ್ ಆಗಿ ಬಂದಿರಿ. ಯಾಕೆ ನೀವು ಬ್ಲಾಕ್ ಅಧ್ಯಕ್ಷರಿಗೆ ಕೇಳ್ತೀರಿ? ಯಾಕೆ ನೀವು ಡಿಫಿಟೆಡ್ ಕ್ಯಾಂಡಿಡೇಟ್ಗೆ ಕೇಳ್ತೀರಿ?
ಸ್ವಲ್ಪ
ಯಾಕೆ ಜಿಲ್ಲಾಧ್ಯಕ್ಷ ಕೇಳ್ತೀರಿ ನೀವು?
ಹಿಂದಕ್ಕೆ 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 ಸ್ವಲ್ಪ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಹಿಂದಕ್ಕೆ ಬರ್ರಿ.
ಸಿದ್ಧಾಂತ. ಈಗ ನಾ ಡಿಫಿಟೆಡ್ ಕ್ಯಾಂಡಿಡೇಟ್ ಅದನ್ನ ನನ್ ಕೇಳ್ತೀರಿ, ನಾಳೆ ಮತ್ತೊಬ್ಬ MLA ಆಗ್ಬೋದು, ಮತ್ತೊಬ್ಬ ಡಿಫಿಟೆಡ್ ಆಗ್ಬೋದು ಅವ್ನು ಕೇಳ್ತೀರಿ. ಈ ಹಿಂದೆ ಯಾರಿದ್ರು ಅವ್ರು ಕೇಳ್ತಿದ್ರಿ. ಯಾಕೆ ನಮ್ಮ ಲೆಟರ್ ಮೇಲೆ ನಾಮಿನೇಟ್, ನಮ್ಮ ಲೆಟರ್ ಮೇಲೆ ಎಲ್ಲ ಸರ್ಕಾರ ಮಾಡ್ತೈತಿ? ಯಾಸಿರ್ ಪಠಾಣ್ ಏನ್ ದೊಡ್ಡ ಜೀವನ ಅಂತಲ್ಲ, ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಅಂತ ಕೇಳ್ತೀರಿ. ಅವನ್ನ ಕೇಳ್ತೀರಿ ಅಂತ ಹೇಳಿ ನಿಮ್ಗೆ ಪ್ರಶ್ನೆ ಮಾಡಿದ್ರೆ ಇದು ತಪ್ಪು. ಅದು ಅವರಿಗೆ ಪಕ್ಷದ ಸಿದ್ಧಾಂತದ ಬಗ್ಗೆ ಮಾಹಿತಿ.